ಕನಕಾವಲೋಕನ, ಕನಕದಾಸರ ಜೀವನ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ಯೂಟ್ಯೂಬ್ ಸರಣಿಯ ಮೂರನೇ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಈಗಾಗಲೇ ಹೇಳಿದಂತೆ ಕನಕದಾಸರ ಜೀವನಕ್ಕೆ ಸಂಬಂಧಿಸಿದಂತೆ ಮೌಖಿಕ ಮತ್ತು ಗ್ರಂಥಸ್ಥ ದಾಖಲೆಗಳು ದೊರೆಯುತ್ತವೆ ಎಂದು. ಅದರಂತೆ ಮೊದಲಿಗೆ ಮೌಖಿಕ ದಾಖಲಾತಿಗಳನ್ನು ಗಮನಿಸೋಣ. ನಮ್ಮ ಜನಪದರ ಮೌಖಿಕ ಸಂಪ್ರದಾಯದಲ್ಲಿ ಕನಕದಾಸರಿಗೆ ಸಂಬಂಧಪಟ್ಟಂತೆ ಅನೇಕ ದಂತಕಥೆಗಳು, ಐತಿಹ್ಯಗಳು, ಪವಾಡಗಳು ಜನಜನಿತವಾಗಿ ಜನರಿಂದ ಜನರಿಗೆ ಬಾಯಿ ಮಾತಿನ ಮೂಲಕ ಹರಿದುಕೊಂಡು ಬಂದಿವೆ. ಅವುಗಳನ್ನು ಈಗ ಒಂದೊಂದಾಗಿ ಗಮನಿಸೋಣ. ಮೊದಲಿಗೆ ಅವರ ಹುಟ್ಟಿನ ಬಗ್ಗೆ ಇರುವಂಥ ಒಂದು ಕಥೆಯನ್ನು ಇಲ್ಲಿ ಕೇಳೋಣ. ಒಂದು ದಿನ ಬಚ್ಚಮ್ಮನು ಮಕ್ಕಳ ಚಿಂತೆಯಲ್ಲಿ ಹಾಸಿಗೆ ಹಿಡಿದು ಮಲಗಿರುವಾಗ ಬೀರಪ್ಪಗೌಡರು ಚಿಂತಾಮಗ್ನರಾಗಿ ಹೊರಗೆ ಬಂದು ಕುಳಿತುಕೊಳ್ಳುತ್ತಾರೆ. ಇದೇ ವೇಳೆಗೆ ಒಬ್ಬ ಭಿಕ್ಷುಕನು ಇವರ ಮನೆಗೆ ಭಿಕ್ಷೆ ಬೇಡಲು ಬರುತ್ತಾನೆ. ಗೌಡರು ಇವನಿಗೆ ಭಿಕ್ಷೆ ನೀಡದೆ ಮುಂದಕ್ಕೆ ಹೋಗು ಎಂದು ಹೇಳುವರು. ಆದರೆ ಆ ತಿರುಕನು ಮುಂದಕ್ಕೆ ಹೋಗದೆ ಹಠ ಹಿಡಿದು ಅಲ್ಲೇ ನಿಲ್ಲುತ್ತಾನೆ. ಕೊನೆಗೆ ಬೀರಪ್ಪಗೌಡರು ಸಿಟ್ಟಿನಿಂದ ಹೋಗಪ್ಪ ಎಂದು ಕಳಿಸುತ್ತಾರೆ. ಆಗ ಭಿಕ್ಷಕನು ಸಿಟ್ಟು ಮಾಡಬೇಡಿ, ತಿರಿದು ತಿಂಬುವವರ ಮೇಲೆ ಎಲ್ಲರಿಗೂ ಕೊಟ್ಟು ಸಲಹುವನು ಆ ಒಡೆಯ ಎಂದು ಮರು ಉತ್ತರ ನೀಡಿರುವನು. ನೀಡಿ ಆಮೇಲೆ ಅವರನ್ನು ಕೇಳುತ್ತಾನೆ, ನೀವು ಯಾವುದೇ ಒಂದು ಚಿಂತೆಯಲ್ಲಿ ಕೊರಗುತ್ತಿದ್ದೀರಿ. ಈ ಚಿಂತೆ ಮಾಯವಾಗಬೇಕಾದರೆ ತಿರುಪತಿಯ ತಿಮ್ಮಪ್ಪನ ಹರಕೆ ಹೊರಿರಿ, ಆ ಚಿಂತೆ ಮಾಯವಾಗುತ್ತದೆ ಎಂದು ಹೇಳಿ ಹೊರಟು ಹೋದನು. ಈ ವಿಷಯವನ್ನು ಹೆಂಡತಿಯಾದ ಬಚ್ಚಮ್ಮನ ಮುಂದೆ ಹೇಳಲು ಬಚ್ಚಮ್ಮನು ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದಾಗ ಮಕ್ಕಳಿಗೋಸ್ಕರ ತಿರುಪತಿಯ ತಿಮ್ಮಪ್ಪನ ಮೊರೆ ಹೊಕ್ಕರು. ನಮ್ಮ ಈ ಚಿಂತೆ ದೂರವಾಗಿ ಆಸೆ ಈಡೇರಿದರೆ ಶ್ರಾವಣ ಮಾಸದಲ್ಲಿ ಬಂದು ನಿನ್ನ ಸೇವೆಯನ್ನು ಸಲ್ಲಿಸುತ್ತೇವೆ ಎಂದು ದಂಪತಿಗಳು ಹರಕೆ ಹೊತ್ತರು. ಬಚ್ಚಮ್ಮ ತನ್ನ ಕಾರ್ಯಗಳನ್ನು ಮಾಡುತ್ತಾ ಪ್ರತಿದಿನ ಭಗವಂತನನ್ನು ಧ್ಯಾನಿಸುತ್ತಿರಲು ಕೆಲವು ಮಾಸಗಳು ಕಳೆದಂತೆ ಅವಳು ಗರ್ಭಧರಿಸಿದಳು. ಮುಂದೆ ನವಮಾಸಗಳು ತುಂಬಿದ ನಂತರ ಶುಭದಿನ ಸುಯೋಗದಲ್ಲಿ ಗ್ರಹಗಳೆಲ್ಲವೂ ಉಚ್ಚ ಸ್ಥಾನದಲ್ಲಿರುವ ಸಂದರ್ಭದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ತಿರುಪತಿಯ ತಿಮ್ಮಪ್ಪನ ವರಪ್ರಸಾದದಿಂದ ಹುಟ್ಟಿದ ಮಗುವಿಗೆ ತಿಮ್ಮಪ್ಪ ಎಂದು ನಾಮಕರಣ ಮಾಡಿದರು. ಇಟ್ಟದ ಹೆಸರು ಮಾಯವಾಗಿ ಕನಕ ಎಂಬುದೇ ಜನಪ್ರಿಯವಾಯಿತು ಎಂದು ಈಗಲೂ ಸಹ ಈ ಕನಕದಾಸನ ಹುಟ್ಟಿನ ಬಗ್ಗೆ ನಮ್ಮ ಜನಪದರು ಈ ರೀತಿಯ ಕಥೆಯನ್ನು ಹೇಳಿದ್ದನ್ನು ನಾವು ಕೇಳ್ತಾ ಇದ್ದೇವೆ. ಇಲ್ಲಿಗೆ ಇವತ್ತಿನ ಈ ಒಂದು ಕಥೆಯನ್ನು ಮುಕ್ತಾಯದ ಮೂಲಕ ಈ ಸರಣಿಯನ್ನು ಮುಗಿಸೋಣ. ಮುಂದಿನ ಕಥೆಯ ವಿಷಯಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರಗಳು.